ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾವಿವತ್ತು Uttar Karnataka special ಅಡುಗೆ ಮಾಡೇವಿ ನೋಡಿರಿ. ನಮ್ಮ ಕಡೆ ಸ್ಪೆಷಲ್ ಅಂದ್ರೆ ಚಪಾತಿ, ಹಿಟ್ಟಿನ ಚಕ್ಳಿ, ಅಂದ್ರೆ ಜುನ್ಕದ ವಡಿನೂ ಅಂತಾರೆ, ಉಪ್ಪಿನಕಾಯಿ, ಖಾರ ಮತ್ತು ಮೊಳಕೆ ಬರ್ಸಿದ ಹೆಸರು ಕಾಳಿನ ಪಲ್ಯ, ಹೀರಿಕಾಯಿ ಪಲ್ಯ ಬ್ಯಾಳೆ ಹಾಕಿ ಮಾಡಿರೋದು, ಮತ್ತು ಉದುರು ಬ್ಯಾಳೆ ಪಲ್ಯನೂ ಮಾಡ್ತಾರೆ, ಮೊಸರನ್ನ, ಶೇಂಗಾ ಚಟ್ನಿ, ಗಟ್ಟಿ ಮೊಸರು, ಮಜ್ಜಿಗೆ. ನೋಡಿರಿ, ಇಷ್ಟೆಲ್ಲ ಇದ್ರೆ ಅಂತೂ ಊಟ ಮಸ್ತ್ ಆಗ್ತೈತೆ ರೀ. ನಮ್ಮ ಕಡೆ ಸ್ಪೆಷಲ್ ಇದು. ಎಲ್ಲರೂ ಊರಿಗೆ ಹೊಂಟ್ರೆ, ಅಡುಗೆ ಕಟ್ಕೊಂಡು ಹೊಂಟ್ರೆ ಇದನ್ನೆಲ್ಲ ಕಟ್ಕೊಂಡು ಹೋಗ್ತಾರೆ ನೋಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. Thank you for watching.